ಎಲ್ಲಿದೆ ಮೂರನೇ ಟೀಮ್? ನಮ್ಮಲ್ಲಿ ಯಾವ ಟೀಮ್ ಇಲ್ಲ. ನಾನು ಹೇಳೋದು ಒಂದು ನಿಮಿಷ, ಒಂದು ನಿಮಿಷ.
ಎಲ್ಲರೂ ಒಟ್ಟು ಯತ್ನಾಳ್ ಅವ್ರಿಗೆ ಎದುರು ಬಿಟ್ಬಿಟ್ರೆ ಎಲ್ಲರೂ ಒಟ್ಟು.
ನಾವು ಹೇಳ್ತದೆ, ನೀವು ಕಾಂಗ್ರೆಸ್ಗೆ ಅಧಿಕಾರ ಕೊಡೋರು ಜನ ಅಧಿಕಾರ ಕೊಟ್ಟು ತಡಿಯಣ್ಣ ಒಂದು ನಿಮಿಷ.
ನಾಯಕರಿದ್ದಾರೆ, ಸುನಿಲ್ ಕುಮಾರ್ ಇದ್ದಾರೆ, ಬೊಮ್ಮಾಯಿ ಇದ್ದಾರೆ.
ಅಧಿಕಾರ ಕೊಟ್ಟಾಗ ಆ ಅಧಿಕಾರವನ್ನು ದುರ್ಬಳಕೆ ಮಾಡದೆ ಅಭಿವೃದ್ಧಿ ಬಗ್ಗೆ ನಿಮ್ಮ ನಡೆ ಯಾವ ಕಡೆ ಇರಬೇಕು, ಅಭಿವೃದ್ಧಿ ಕಡೆಗೆ ನಿಮ್ಮ ನಡೆಗೆ ಇರಬೇಕು. ಡಿನ್ನರ್ ಕಡೆ ಹೊಡೆದಾಡ್ತದಲ್ಲ, ಅಭಿವೃದ್ಧಿ ಮಾಡ್ರಿ ಅಂತ ನಾವು ಹೇಳ್ತೇವೆ. ನೋಡಿ, ನಮ್ಮಲ್ಲಿ ನಾವು ಪ್ರತಿಪಕ್ಷ, ಸಣ್ಣ ಪುಟ್ಟ ವ್ಯತ್ಯಾಸ ರಾಜಕೀಯ.
ಪಕ್ಕ ಕೂರ್ಕೊಂಡು ನೀವು ಪ್ರತಿಭಟನೆ ಮಾಡ್ಬೋದಾಗಿ ವಿಪಕ್ಷ ಆಗಿ ನೀವು ಡಿನ್ನರ್ ಪಾಲಿಟಿಕ್ಸ್ ಮಾಡ್ತೀರಾ ಅಂತ.
ಒಂದು ನಿಮಿಷ, ಒಂದು ನಿಮಿಷ. ಈಗ ಸ್ಪಷ್ಟವಾಗಿ ಬೊಮ್ಮಾಯಿ, ಸುನಿಲ್ ಕುಮಾರ್ ಆರ್ ಅಶೋಕ್ ಹೇಳಿದರೆ ಕಮಿಟಿ ಮೀಟಿಂಗ್ ಇತ್ತು, ಅದು ಮುಗಿಸಿ ಸಹಜವಾಗಿ ಡಿನ್ನರ್ ಅಲ್ಲ, ಅವ್ರದ್ದು ಡಿನ್ನರ್ ಪಾಲಿಟಿಕ್ಸ್, ಅವ್ರದ್ದು ಡಿನ್ನರ್ ಪಾಲಿಟಿಕ್ಸ್. ವಿಧಾನಸೌಧದಿಂದ ನೇರವಾಗಿ ಹೋಗಿ ಲಂಚ್ ಪಾರ್ಟಿ ಅಲ್ಲ, ಮಧ್ಯಾಹ್ನದ ಊಟವನ್ನ ಊಟ ಮಾಡಿದರೆ ಮೂರ್ನಾಲ್ಕು ಜನ
ಕನ್ನಡದಾಗ ಹೇಳು, ಲಂಚ್ ಲಂಚ್ ಮತ್ತೆ ಇಂಗ್ಲೀಷ್ನಾಗ ಹೋಗಿ ಏನ ಮಿಸ್ಟೇಕ್ ಆಗ್ಬಾರ್ದು. ಕನ್ನಡದಾಗ. ಹಾಂ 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 ಕರೆಕ್ಟ್.
ಮಧ್ಯಾಹ್ನದ
ಹಾಂ, ಉಪಹಾರ.
ಊಟವನ್ನ ಮಾಡಿದರೆ ವಿಧಾನಸೌಧದಲ್ಲಿ ಸಮಿತಿ ಸಭೆ ಮುಗಿಸಿ ನೋಡಿ, ಸಣ್ಣ ಪುಟ್ಟ ವ್ಯತ್ಯಾಸ ಇದು ಗೊಂದಲ ಇರುತ್ತೆ, ಆದರೆ ಯಾವುದು ಶಮನ ಆಗುತ್ತೆ. ಈ ರಾಜ್ಯದ ಜನ ಕಾಂಗ್ರೆಸ್ ಅನ್ನ ಸಾರಾಸಗಟಾಗಿ ತಿರಸ್ಕಾರ ಮಾಡಿ, ಇದ್ರ ಜೊತೆಗೆ ಈ ಲಂಚ್ ಏನಲ್ಲ, ಸಾರಿ, ಡಿನ್ನರ್ ಏನ್ ಪಾರ್ಟಿ ಇದೆಯಲ್ಲ, ಡಿನ್ನರ್ ಪಾಲಿಟಿಕ್ಸ್, ಈ ಆಂತರಿಕ ಕಚ್ಚಾಟದಿಂದ ಸೂರ್ಯ ಚಂದ್ರ ಎಷ್ಟು ಸತ್ಯನೋ ಈ ಸರ್ಕಾರ ಏಪ್ರಿಲ್ ಒಳಗಾಗಿ ಪತನ ಆಗುತ್ತೆ. ಧನ್ಯವಾದಗಳು. ಅಣ್ಣ, ಏಪ್ರಿಲ್ ತಿಂಗಳು ಪತನ ಆಗುತ್ತೆ, ಬರ್ದಿಟ್ಕ.
ಇನ್ನ 3 ವರ್ಷ, ಇನ್ನ 3 ವರ್ಷ ಹಂಗೆ ಹೇಳು, ಇನ್ನ 3 ವರ್ಷ ಹಂಗೆ ಹೇಳೋದಾಕೈತಿ ನೀನು.
ಸೂರ್ಯ ಚಂದ್ರ ಎಷ್ಟು ಸತ್ಯನೋ, ಸಿದ್ದರಾಮಯ್ಯವ್ರ ಕೊನೆ ಬಜೆಟ್ ಇದು, ಮಾರ್ಚಿಗೆ ಬರ್ದಿಟ್ಕೊಳ್ರಿ, ಬರ್ದಿಟ್ಕೊಳ್ರಿ, ಕೊನೆ ಬಜೆಟ್, ಸರ್ಕಾರ ಪತನ ಆಗುತ್ತೆ. ಧನ್ಯವಾದಗಳು.
CM change ಆಗ್ತದ, CM change.